ವಿಷಯ ಕಬಿನಿ ಡ್ಯಾಂ ಮತ್ತು ಕಬಿನಿ ಅರಣ್ಯ ಪರಿಸರ ಸೂಕ್ಷ್ಮ ವಲಯ ಮತ್ತೆ ಸೂಕ್ಷ್ಮ ವಲಯಕ್ಕೆ ಅನುಷ್ಠಾನಕ್ಕೆ ಬಂದ ದಿನದಿಂದ, ಅಂದ್ರೆ ಅವತ್ತು ಯಾವತ್ತು ಸೂಕ್ಷ್ಮ ವಲಯ ಅನುಷ್ಠಾನಕ್ಕೆ ಬಂತಲ್ಲ ಅವತ್ತಿನ ಮೂಲ ಸ್ವರೂಪದ ಪ್ರಕಾರ, ಇವತ್ತಿನ ಸ್ವರೂಪ ಅಲ್ಲ ಸರ್, ಇವತ್ತೆಲ್ಲ ಕಾಡನ್ನ ತಿಂದು ತೆಗ್ಬಿಡೋರೆ, ಇವತ್ತಿನ ಸ್ವರೂಪ ಅಲ್ಲ, ಇದು ಯಾವಾಗ ಶುರು ಆಯ್ತಲ್ಲ ಅವತ್ತಿನ ಮೂಲ ಸ್ವರೂಪದ ಪ್ರಕಾರ ಮೇಲ್ಕಂಡ ಸ್ಥಳಗಳಲ್ಲಿ ಕಾನೂನು ಬಾಹಿರವಾಗಿ ನಿರ್ಮಾಣಗೊಂಡಿರುವ ಕಟ್ಟಡಗಳನ್ನು ತೆರವುಗೊಳಿಸುವುದು ಮತ್ತು ಮಾನವ ಹಸ್ತಕ್ಷೇಪವನ್ನು ಈ ಕೂಡಲೇ ನಿಲ್ಲಿಸುವುದರ ಬಗ್ಗೆ. ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಬೋದಾ? ಅಷ್ಟು ಮಾತ್ರ ಹೇಳಿ ಸರ್, ಮಾಡೋರ ಬಿಟ್ಟರ ಅದು ಬೇರೆ ವಿಚಾರ ಆದ್ಮೇಲೆ. ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಬೋದಾ ಸೂಕ್ಷ್ಮ ವಲಯದಲ್ಲಿ? ಕಾಂಕ್ರೀಟ್ ಸ್ಟ್ರಕ್ಚರ್ಗಳು ಮಾಡ್ಬೋದಾ ಸೂಕ್ಷ್ಮ ವಲಯಗಳಲ್ಲಿ? ಮಾಡಲ್ಲ. ಎರಡನೇದು, ಅರಣ್ಯ ಇಲಾಖೆಯಿಂದ ಪರಿಸರ ಸೂಕ್ಷ್ಮ ವಲಯ ಹಾಗೂ ಅರಣ್ಯದ ಒಳಗೆ ಮೋಟಾರ್ ವಾಹನಗಳು, ಜೆಸಿಬಿ ಮತ್ತು ಲಾರಿಗಳನ್ನು ಬಳಸುವುದನ್ನು ಈ ಕೂಡಲೇ ನಿಷೇಧಿಸಬೇಕು. ಎರಡನೇ ವಿಚಾರ. ಸಫಾರಿ ಮೋಜು ಮಸ್ತಿಯ ಹೆಸರಿನಲ್ಲಿ ಕಾಡಿನಲ್ಲಿರುವ ಪ್ರಾಣಿಗಳಿಗೆ ಶಾಂತಿ ಭಂಗ ಮಾಡದೆ ಅವುಗಳನ್ನು ನೆಮ್ಮದಿಯಾಗಿ ಇರಲು ಬಿಡಬೇಕು. ಈ ಮೂರನೇದು. ಈ ಮೂರು ವಿಚಾರವನ್ನು ನಮ್ಮ ಸ್ವಾರ್ಥಕ್ಕೆ, ನಮ್ಮನೆಗೋಸ್ಕರ ಕೇಳ್ಕೊತಾ ಇರೋದಲ್ಲ, ಸಮಾಜಕ್ಕೋಸ್ಕರ ಕೇಳ್ತಾ ಇರೋ ವಿಚಾರ ಇದು. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಅಂದ್ರೆ ನಮ್ಮ ಸಂಘಟನೆ, ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸೇವ್ ಕಬಿನಿ ತಂಡ ಇವರು ಮಾಡ್ತಿರುವ ಹೋರಾಟದಲ್ಲಿ ನೇರವಾಗಿ ಪಾಲ್ಗೊಳ್ಳುವ ಮೂಲಕ ಅಧಿಕೃತವಾಗಿ ಬೆಂಬಲ ಸೂಚಿಸುತ್ತಿದ್ದೇವೆ. ಸೇವ್ ಕಬಿನಿ ತಂಡ ಸರಿಸುಮಾರು ಒಂದು ವರ್ಷದಿಂದ ಈ ವಿಚಾರದ ಮೇಲೆ ಬಹಳಷ್ಟು ಕೆಲಸ ಮಾಡಿದ್ದು, ಅದರ ಎಲ್ಲಾ ಪೂರ್ವಪರಗಳನ್ನು ಅವಲೋಕಿಸಿ ನಮ್ಮ ಸಂಘಟನೆ ಈ ನಿರ್ಧಾರಕ್ಕೆ ಬಂದಿದೆ, ಇವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಅಂತೇಳಿ. ಇತ್ತೀಚಿನ ದಿನಗಳಲ್ಲಿ ತೀವ್ರವಾಗಿ ಮಾನವ ಕಾಡು ಪ್ರಾಣಿಗಳ ಸಂಘರ್ಷ ಹೆಚ್ಚಾಗಿದ್ದು, ಅದರ ನೇರ ಪರಿಣಾಮವನ್ನು ಕಾಡಂಚಿನ ಗ್ರಾಮದ ರೈತರು ಅನುಭವಿಸಿದ್ದು ಹಾಗೂ ಜೀವನ ಹಾನಿಗಳಾಗಿದ್ದನ್ನು ನಾವೆಲ್ಲರೂ ತಿಳಿದಿರೋ ವಿಚಾರ, ತಮಗೆ ಗೊತ್ತಿರೋ ವಿಚಾರ.